ನಮಸ್ತೆ ಸರ್, ನನ್ನ ಹೆಸರು ಪೂರ್ವಿ ಶಿವಯ್ಯ ಜಾಬಿನ್. ನನ್ನ ಸ್ನೇಹಿತೆ ಹೆಸರು ಯಶಸ್ವಿನಿ. ನಾವು JSS HPS ಸುತ್ತೂರಲ್ಲಿ ಓದುತ್ತಿರೋದು. ನಾವು 5ನೇ ತರಗತಿ ಬಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇವೆ. ನಾವು ತೆಗೆದುಕೊಂಡಿರುವ ವಿಷಯ ತಾಮ್ರ ಆರೋಗ್ಯದ ಸೂಪರ್ ಹೀರೋ. ಇದನ್ನು ಇಂಗ್ಲಿಷ್ನಲ್ಲಿ the health super hero ಅಂತ ಕರೆಯುತ್ತೇವೆ. ಇದು ನಮ್ಮ ದೇಹದ ರಕ್ಷಕ. ವಿದ್ಯಾರ್ಥಿಗಳು ಸಾಧನೆ ಮಾಡಬೇಕಾದರೆ ಶಿಕ್ಷಕರ ಮತ್ತು ಪೋಷಕರ ಪಾತ್ರ ಎಷ್ಟು ಮುಖ್ಯನೋ ಅಷ್ಟೇ ನಮ್ಮ ಆರೋಗ್ಯ ಚೆನ್ನಾಗಿರಬೇಕಾದರೆ ತಾಮ್ರವು ಅಷ್ಟೇ ಮುಖ್ಯ. ಯಾರಿಗೆ ತಾನೇ ಸರ್ ತಾಮ್ರವು ಗೊತ್ತಿಲ್ಲ? ತಾಮ್ರವು ಮಾನವನಿಗೆ ತಿಳಿದಿರುವ ಮೊದಲ ಲೋಹಗಳಲ್ಲಿ ಒಂದಾಗಿದೆ. ಇದು ಕೇವಲ ಒಂದು ಲೋಹವಲ್ಲ, ಇದು ನಮ್ಮ ಆರೋಗ್ಯ ಕಾಪಾಡುವ ಮ್ಯಾಜಿಕ್ ಡಾಕ್ಟರ್. ತಾಮ್ರವು ಸೂಕ್ಷ್ಮ ಜೀವಿ ವಿರೋಧಿ ಗುಣವನ್ನು ಹೊಂದಿದೆ.
ಅಂತ ಕರೆಯುತ್ತೇವೆ. ಇದು ನಮ್ಮ ದೇಹದ ರಕ್ಷಕ.
ಇದಕ್ಕೆ ವಿಜ್ಞಾನದಲ್ಲಿ ಓಲಿಗೋಡೈನಮಿಕ್ ಪರಿಣಾಮ ಎನ್ನುತ್ತಾರೆ.
ವಿದ್ಯಾರ್ಥಿಗಳು ಸಾಧನೆ ಮಾಡಬೇಕಾದರೆ ಶಿಕ್ಷಕರ ಮತ್ತು ಪೋಷಕರ ಪಾತ್ರ ಎಷ್ಟು ಮುಖ್ಯನೋ ಅಷ್ಟೇ ನಮ್ಮ ಆರೋಗ್ಯ ಚೆನ್ನಾಗಿರಬೇಕಾದರೆ ತಾಮ್ರವು ಅಷ್ಟೇ ಮುಖ್ಯ.
ಇಂಗ್ಲಿಷಿನಲ್ಲಿ ಓಲಿಗೋಡೈನಮಿಕ್ ಎಫೆಕ್ಟ್ ಎಂದು ಕರೆಯುತ್ತಾರೆ. ಇದರ ಅರ್ಥವು ತಾಮ್ರವು ಚಿಕ್ಕ ಪ್ರಮಾಣದಲ್ಲಿ ನೀರಿನಲ್ಲಿ ಕರಗಿದಾಗ ಹಾನಿಕಾರಕ ಬ್ಯಾಕ್ಟೀರಿಯಾಗಳು, ವೈರಸ್ಗಳು, ಶಿಲೀಂಧ್ರಗಳನ್ನು ನಾಶ ಮಾಡುತ್ತದೆ.
ಯಾರಿಗೆ ತಾನೇ ಸರ್ ತಾಮ್ರವು ಗೊತ್ತಿಲ್ಲ? ತಾಮ್ರವು ಮಾನವನಿಗೆ ತಿಳಿದಿರುವ ಮೊದಲ ಲೋಹಗಳಲ್ಲಿ
ಆದ್ದರಿಂದ ತಾಮ್ರದ ಮೇಲೆ ಅಥವಾ ತಾಮ್ರದ ನೀರಿನೊಳಗೆ ಯಾವುದೇ ಸೂಕ್ಷ್ಮ ಜೀವಿಗಳು ಬದುಕಲು ಸಾಧ್ಯವೇ ಇಲ್ಲ.
ತಾಮ್ರದ ಪಾತ್ರೆಯಲ್ಲಿ ನೀರನ್ನು 4ರಿಂದ 8 ಗಂಟೆಗಳ ಕಾಲ ಸಂಗ್ರಹಿಸಿಟ್ಟರೆ ನೀರಿನಲ್ಲಿ ಕೋಲಿ ಮತ್ತು ಸಾಲ್ಮೊನೆಲ್ಲಾ ಅಂತ ಸೂಕ್ಷ್ಮ ಜೀವಿಗಳು ಕೊಲ್ಲುತ್ತದೆ. ಇದು ನೀರನ್ನು ನ್ಯಾಚುರಲ್ ಆಗಿ ಫಿಲ್ಟರ್ ಮಾಡುತ್ತದೆ. ತಾಮ್ರವು ಮಾನವನ ದೇಹಕ್ಕೆ ಅತ್ಯಗತ್ಯವಾದ ಖನಿಜಾಂಶವಾಗಿದೆ. ತಾಮ್ರವು ಮಾನವನ ದೇಹಕ್ಕೆ 0.9 ಮಿಲಿಗ್ರಾಂನಷ್ಟು ಅಗತ್ಯವಿದೆ. ಸಾಮಾನ್ಯವಾಗಿ ತಾಮ್ರವು ಗಾಳಿಯೊಂದಿಗೆ ಕ್ರಿಯೆ ನಡೆಸಿದಾಗ ಅದರ ಮೇಲ್ಮೈಯಲ್ಲಿರುವ ಪ್ಯಾಟಿನಾ ಎಂಬ ಹಸಿರು ಪದರವನ್ನು ಸೃಷ್ಟಿಸುತ್ತದೆ. ಅದು ಮತ್ತಷ್ಟು ತುಕ್ಕು ಹಿಡಿಯದಂತೆ ರಕ್ಷಿಸುತ್ತದೆ. ಆದ್ದರಿಂದ ಇದನ್ನು ಮನೆಯಲ್ಲಿ, ಆಸ್ಪತ್ರೆಗಳಲ್ಲಿ ಕುಡಿಯುವ ನೀರಿನ ಪಾತ್ರೆಗಳಾಗಿ ಬಳಸ್ತೀವಿ. ಹಾಗೆ ಬಾಹ್ಯಾಕಾಶಕ್ಕೆ ಗಗನಯಾತ್ರಿಗಳು ಹೋಗುವಾಗ ರಾಕೆಟ್ ಮತ್ತು ಸ್ಪೇಸ್ಶಿಪ್ಗಳಲ್ಲಿ ಬ್ಯಾಕ್ಟೀರಿಯಾಗಳು ಬೆಳೆಯದಂತೆ ತಡೆಯಲು ತಾಮ್ರವನ್ನೇ ಬಳಸುತ್ತಾರೆ.
ಇದರ ಉಪಯೋಗ ಏನೆಂದರೆ, ಬೆಳಗ್ಗೆ ಎದ್ದು ಕೂಡಲೇ ಖಾಲಿ ಹೊಟ್ಟೆಯಲ್ಲಿ ತಾಮ್ರದ ನೀರನ್ನು ಕುಡಿಯೋದರಿಂದ ನಮ್ಮ ದೇಹದಲ್ಲಿರುವ ವಿಷಕಾರಿ ಅಂಶಗಳನ್ನು ಹೊರಹಾಕುತ್ತದೆ. ಮೊದಲನೆಯದಾಗಿ, ತಾಮ್ರದ ಅಂಶವು ನಮ್ಮ ದೇಹಕ್ಕೆ ಸೇರಿದಾಗ ತೂಕ ಕಡಿಮೆ ಆಗುತ್ತದೆ. ಹೇಗೆಂದರೆ, ನಮ್ಮ ದೇಹದಲ್ಲಿರುವ ಜೀರ್ಣಾಂಗ ವ್ಯವಸ್ಥೆಯನ್ನು ಶುದ್ಧ ಮಾಡುತ್ತದೆ ಮತ್ತು ಕೊಬ್ಬನ್ನು ಕರಗಿಸುತ್ತದೆ. ಆದ್ದರಿಂದ ನಮ್ಮ ತೂಕ ಕಡಿಮೆ ಆಗುತ್ತದೆ. ಎರಡನೆಯದಾಗಿ, ವಯಸ್ಸಾಗುವುದನ್ನು ಸ್ವಲ್ಪ ಪ್ರಮಾಣದಲ್ಲಿ ತಡೆಯುತ್ತದೆ. ಹೇಗೆಂದರೆ, ನಮ್ಮ ದೇಹದಲ್ಲಿರುವ ಜೀವಕೋಶಗಳನ್ನು ರಕ್ಷಿಸಿ ಕೊಲಾಜನ್ ಮತ್ತು ಮೆಲನಿನ್ ಉತ್ಪಾದನೆ ಮಾಡುತ್ತದೆ. ಆದ್ದರಿಂದ ನಮ್ಮ ಚರ್ಮದ ಮೇಲೆ ಯಾವುದೇ ಸುಕ್ಕುಗಳು ಕಾಣದಂತೆ ನಾವು ಕಾಂತಿಯುತವಾಗಿ ಯೌವನವಾಗಿ ಕಾಣುತ್ತೇವೆ. ಕೂದಲು ಕೂಡ ಆರೋಗ್ಯವಾಗಿರುತ್ತದೆ. ಗಾಯಗಳನ್ನು ಬೇಗನೆ ಗುಣಪಡಿಸಲು ಸಹಾಯ ಮಾಡುತ್ತದೆ. ನಮ್ಮ ದೇಹಕ್ಕೆ ರೋಗಗಳು ಬರದಂತೆ ಒಬ್ಬ ಸೈನಿಕನ ಹಾಗೆ ಕಾಯುತ್ತದೆ. ನಮ್ಮ ಮೆದುಳು ವೇಗವಾಗಿ ಚುರುಕವಾಗಿ ಕೆಲಸ ಮಾಡಲು ಸಹಾಯ ಮಾಡುತ್ತದೆ. ಇದು ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲವಾಗುತ್ತದೆ. ಥೈರಾಯ್ಡ್ ಗ್ರಂಥಿಯು ಸರಿಯಾಗಿ ಕೆಲಸ ಮಾಡಲು ತಾಮ್ರದ ಅಂಶವು ಅತ್ಯಗತ್ಯ. ಥೈರಾಯ್ಡ್ ಸಮಸ್ಯೆ ಇರುವವರಿಗೆ ತಾಮ್ರದ ನೀರನ್ನು ಕುಡಿಯುವುದು ಒಳ್ಳೆಯದೆಂದು ತಜ್ಞರು ಹೇಳುತ್ತಾರೆ. ಹಾಗೆಯೇ ಹೃದಯದ ಆರೋಗ್ಯವನ್ನು ಹೆಚ್ಚಿಸುತ್ತದೆ, ರಕ್ತ ಒತ್ತಡವನ್ನು ನಿಯಂತ್ರಿಸುತ್ತದೆ, ಜಾಯಿಂಟ್ ಪೇನ್ ಕಡಿಮೆ ಮಾಡುತ್ತದೆ, ರಕ್ತಹೀನತೆಯನ್ನು ತಡೆಯುತ್ತದೆ, ದೇಹದ ವಾತ, ಪಿತ್ತ, ಕಫ ದೋಷಗಳನ್ನು ಸಮತೋಲನ ಮಾಡುತ್ತದೆ. ಆದ್ದರಿಂದ ಇದನ್ನು ಪ್ರಕೃತಿಯ ಆಂಟಿಬಯೋಟಿಕ್ ಎಂದು ಕರೆಯುತ್ತಾರೆ.
ಇದನ್ನು ಬಳಸುವಾಗ ಬಹಳ ಎಚ್ಚರಿಕೆಯಿಂದ ಬಳಸಬೇಕು. ತಾಮ್ರದ ಪಾತ್ರೆಯಲ್ಲಿ ನಿಂಬೆ ರಸ, ಮೊಸರು ಅಥವಾ ಉಪ್ಪಿನಕಾಯಿ ಅಂತಹ ಹುಳಿ ಪದಾರ್ಥಗಳನ್ನು ಹಾಕಬಾರದು, ಏಕೆಂದರೆ ಇದು ವಿಷಕಾರಿಯಾಗಬಹುದು.
ಇದು ವಿಷಕಾರಿ ಆಗದಂತೆ ತಡೆಯಲು ಒಂದು ಸುಲಭವಾದ ಮಾರ್ಗವಿದೆ. ಅದೇನಪ್ಪಾ ಅಂದರೆ, ತಾಮ್ರದ ಪಾತ್ರೆಗಳನ್ನು ಅಡುಗೆಗೆ ಬಳಸಬೇಕಾದರೆ ಪಾತ್ರೆಯ ಒಳಭಾಗದಲ್ಲಿ ಬಿಳಿ ಬಣ್ಣದ ಲೇಪನವನ್ನು ಮಾಡಿಸಿರಬೇಕು. ಅದಕ್ಕೆ ಕಲಾಯಿ ಎಂದು ಕರೆಯುತ್ತಾರೆ. ಆ ಕಲಾಯಿಗೆ ಟಿನ್ ಅಥವಾ ತವರವನ್ನು ಹಾಕಿ ಬೈಂಡಿಂಗ್ ಮಾಡಿರೋದರಿಂದ ಯಾವುದೇ ಆಹಾರ ಪದಾರ್ಥಗಳು ಕೆಡುವುದಿಲ್ಲ. ಅದಕ್ಕೆ ಅಮೋನಿಯಂ ಕ್ಲೋರೈಡ್ ಎಂಬ ಕೆಮಿಕಲ್ ಹಾಕಿ ಬೈಂಡಿಂಗ್ ಮಾಡಿರೋದರಿಂದ ಯಾವುದೇ ಆಹಾರ ಪದಾರ್ಥಗಳು ವಿಷಕಾರಿತವಾಗುವುದಿಲ್ಲ. ಒಟ್ಟಾರೆಯಾಗಿ ಹೇಳೋದಾದರೆ ಆರೋಗ್ಯಕ್ಕೆ ತಾಮ್ರ ಸಾವಿರ ಆರೋಗ್ಯ ಲಾಭ. Thank you.